ಎಷ್ಟು ನಿಮಿಷ ಐತಿ? ನಾ 15 ನಿಮಿಷ ಐತಿ ಟ್ರೈನು, 5 ನಿಮಿಷದಲ್ಲಿ ಇರ್ತ ನೋಡತ್ತಾ.
ಏ ಚೆನ್ನಪ್ಪ, ಎಲ್ಲಂಟಿಯ?
ಅಣ್ಣ, ಸ್ವಲ್ಪ ಅರ್ಜೆಂಟ್ hubli ಹೊಂಟಿದ್ದೆ, ರೈಲ್ವೆ ಸ್ಟೇಷನ್ ಹೊಂಟಿನಣ್ಣ.
hubli ಗೆ? ರೈಲ್ವೆ ಸ್ಟೇಷನ್ಗೆ ಹೆಂಗೆ ಹೋಗಿ?
ಹಾಂ, ಯಾವುದೋ ಆಟೋ ಗಿಟ ಇಟ್ಕೊಂಡು ಹೋಗ್ತೀನಣ್ಣ.
ಆಟೋ ಗಿಟ ಯಾಕೋ, ನಾನು ಫ್ರೆಂಡ್ ಅಂತ ಎದಕ್ಕಿದ್ದೀನಿ, ನನ್ನ ಗಾಡಿ ತೊಗೊಂಡೋಗು.
ಅಣ್ಣ ಅಣ್ಣ ತಲೆ ತಿನ್ಬಿಟ್ಟು ಸುಮ್ಮನೆ ಹೋಗ್ಬಿಡ್ತೀನಿ ಬಿಡೋಣ.
ಅಲ್ಲೋ, ನಾನು ಸಹಾಯ ಮಾಡಕ್ ಬಂದ್ರೆ ಹಿಂಗಂತಿರಲ್ಲೋ, ನನ್ನ ಗಾಡಿ ತೊಗೊಂಡೋಗು, ಅಲ್ಲಿ ರೈಲ್ವೆ ಸ್ಟೇಷನ್ಗೆ ಬಿಟ್ಟು ಹೋಗಂತಪ್ಪ. ಆಮೇಲೆ ನಾಳೆ ಬರ್ಬೇಕಾದ್ರೆ ತುಂಬಾ.
ಸರಿ ಅಣ್ಣ, thanks ಅಣ್ಣ.
ಹ್ಞೂ ಸರಿ. ಹಾಂ ಓಕೆ ಓಕೆ, ಹೋಗ್ಬಾರೋ ಮರ, ಫ್ರೆಂಡ್ ಅಂತ ಅಷ್ಟು ಮಾಡಲ್ಲ ನಾನು. ಏ ಎಡಗೈಲಿ ಹಾಕ್ಬಾರ್ದು ಕೈ, ಬಲಗೈಲಿ ಚಲೋ ಮಾಡು.
ಸರಿ ಅಣ್ಣ,
ಹಾಂ ಚಲೋ ಮಾಡು. ನಿಮಿಷ, ಏ ಒಂದು ನಿಮಿಷ ತಡಿ, ಪೆಟ್ರೋಲ್ ಕಡಿಮೆ ಇದ್ದಂಗೈತೆ, ಸ್ವಲ್ಪ ಹಾಕ್ಸ್ಕೊಂಡು ಹೋಗಪ್ಪ. ಹ್ಞೂ ಹಾಕ್ಸ್ತೀಯಾ?
ಸರಿ ಅಲ್ಲಿ ಹಾಕ್ತೀನಿ ಬಿಡು, ತಲೆ ಕೆಡಿಸ್ಬೇಡ.
ಲೈಸೆನ್ಸ್ ಐತಿಲ್ಲ? ಹಾ ಐತಣ್ಣ, ಬೇಕಾ ತೋರಿಸ್ಲಿ ಅಣ್ಣ. ಇರ್ಲಿ ಇರ್ಲಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲಿ ಇದ್ರಾಗ ನೋಡಿ. ಜಿ ಕಾಲೇಜ್ ಮುಂದೆ ಹೋಗ್ಬೇಡಪ್ಪ, ಅಲ್ಲಿ ಹುಡುಗಿಯರ ಅಂತೇಳಿ ವಿಲಿಂಗ್ ಮಾಡೋ ಗಾಡಿ ಮಾಡ್ಕೊಂಡ್ ಬಂದಪ್ಪ ಅಂದ್ರೆ ಹಿಂಗ್ ಓಕೆ.
ಅಣ್ಣ ಸರಿ ಅಣ್ಣ, ಹಿಂಗ್ ಹೋಗ್ತೀನಿ ಬಿಡೋಣ, ನಂಗೆ ಫಸ್ಟ್ ಟೈಮ್ ಅದ ಟ್ರೈನ್ಗೆ.
ಏ ಹಿಂಗ್ ರದ್ದಾಯ್ತು ಮುಂದ ಗಾಡಿ ಏನಾರ ಹೊಲ್ಸ್ ಮಾಡ್ಕೊಂಡ್ ಬಂದಪ್ಪ, ನಿನ್ ಕಡೆ ತೋರಿಸಿ ನೋಡೋಣ.
ಸರಿ ಬೋಣ, ಹಂಗ ಹೋಗಲ್ ಬೋಣ, ಹಿಂಗ್ ಹೋಗ್ತೀನಿ ಬೋಣ ಓಲಿ.
ಹಿಂಗ ಅಶೋಕ್ ಸರ್ಕಲ್ ಪೊಲೀಸ್ ಹಿಡಿಯಾಕತ್ತಾರ. ಹೆಲ್ಮೆಟ್ ಏ ಹೊಸ ಫ್ರೆಂಡ್ ಅಂತ ಹೇಳ್ತೀನಿ.
ಅಣ್ಣ ಅಲ್ಲಿ ದಾರಿ ಹೋಗ್ಬೇಕು ಯಾವ ಅಂತ.
ಅದೇ ನಮ್ಮ ಮನೆಗೆ ಹೋಗಿ ನನ್ನ ಹೆಲ್ಮೆಟ್ ಐತಲ್ಲ ಇಸ್ಕೊಂಡ್ ಬಾಗದನ್ನ.
1 hour later. 3 hours later.
ಚೆನ್ನ, ಇನ್ನೊಂದು 4 ಸೆಕೆಂಡ್ ರಾವ್ ಕಾಲ ಮುಗಿದು ಬಿಡ್ತಾ, ಆಮೇಲೆ ಗಾಡಿ ನೀನು ಆರಾಮ್ ಹೋಗ್ಬೋದು. 1 2 3. ವಾವ್. ಏ ಯಾರ್ದೋ ಫೋನ್ ಬರಾಕತ್ತೈತಿ ನೋಡು ಚೆನ್ನಪ್ಪ. ಏ ಚೆನ್ನಪ್ಪ, ಫೋನ್ ಬರಾಕತ್ತೈತಿ, ಮಾತಾಡು ಹೋಗೋ ಮರ, ಆಮೇಲೆ ಗಾಡಿ ಮಾತಾಡ್ಕೊಂಡು ಹೋಗ್ಬೇಡ. ಏಯ್ ಫೋನ್ ಬಂತು ನೋಡು, ಮಾತಾಡು.
ಹಲೋ, ಏನ ಟ್ರೈನ್ ಅವಾಗಲೂ hubli ಗೆ ಹೋಗ್ಬಿಡ್ತಾ? ನೀವು ಹೋದ್ರೆ ನಾನು ಬಸ್ಸಿಗೆ ಬರ್ತೀನಿ. ಅದಕ್ಕೂ ಮುಂಚೆ ಇಲ್ಲೊಬ್ಬಂದು ಕೊಲೆ ಮಾಡೋದೈತಿ, ಮಾಡಿ ಬರ್ತೀನಿ.